Karthika Purana ಇಪ್ಪತ್ತಾರನೆಯ ಅಧ್ಯಾಯ. ದೂರ್ವಾಸನು ಶ್ರೀಹರಿಗೆ ಶರಣಾಗತನಾದುದು. ಅತ್ರಿ ಮಹರ್ಷಿಯು ಮತ್ತೆ ಅಗಸ್ತ್ಯನಿಗೆ ಹೀಗೆ ಹೇಳಿದನು. ಈ ವಿಧದಲ್ಲಿ ದೂರ್ವಾಸ ಮಹರ್ಷಿಯು ಭೂಲೋಕದಲ್ಲಿದ್ದ ತ್ರಿಕಾಲಜ್ಞರೂ ತಪೋನಿಷ್ಠಗರಿಷ್ಠರೂ ಆದ ಮಹಾಮಹಿಮರ ಹತ್ತಿರಕ್ಕೂ ದೇವೇಂದ್ರಾದಿ ಅಷ್ಟಸಿದ್ಧಿಗಳ ಹತ್ತಿರಕ್ಕೂ ಕೈಲಾಸವಾಸಿಯ ಸನ್ನಿಧಿಗೂ ಸತ್ಯಲೋಕವಾಸಿಯಾದ ಬ್ರಹ್ಮದೇವನ ಹತ್ತಿರಕ್ಕೂ ಹೋಗಿ ತನ್ನನ್ನು ಆ ವಿಷ್ಣು ಚಕ್ರದ ಬಾಧೆಯಿಂದ ರಕ್ಷಿಸಬೇಕೆಂದು ಪ್ರಾರ್ಥಿಸಿದನು. ಆದರೆ ಅವರಲ್ಲಿ ಯಾರೂ ಚಕ್ರಾಯುಧವನ್ನು ಹಿಂದಕ್ಕೆ ಕಳುಹಿಸಲು ಅಸಮರ್ಥರಾದರು. ನಂತರ ತನ್ನನ್ನು ರಕ್ಷಿಸುವರಾರೂ ಇಲ್ಲವೆಂದು ತಿಳಿದು ವಿಷ್ಣುಲೋಕವಾದ ವೈಕುಂಠಕ್ಕೆ ಹೋಗಿ, ಲೋಕರಕ್ಷಕ, ಲಕ್ಷ್ಮೀನಿವಾಸ, ಸೂರ್ಯಚಂದ್ರರನ್ನು ಕಣ್ಣುಗಳಾಗಿ ಉಳ್ಳವನೇ, ಶರಣಾಗತತ್ರಾಣ ಬಿರುದಾಂಕ, ಕಾಪಾಡು ಕಾಪಾಡು. ನಾನು ನಿನ್ನ ಭಕ್ತನಾದ ಅಂಬರೀಷನ ಸನ್ನಿಧಿಯಲ್ಲಿ ಮಹಾಪರಾಧವನ್ನು ಮಾಡಿದ ದೂರ್ವಾಸನು. ನಿನ್ನ ಚಕ್ರಾಯುಧವು ಮಧ್ಯಾಹ್ನದ ಮಾರ್ತಾಂಡನಿಗಿಂತ ಮಹಾ ತೇಜಸ್ಸುಳ್ಳದ್ದಾಗಿ ನನ್ನನ್ನು ಸಂಹರಿಸಲು ಹಿಂಬಾಲಿಸಿ ಬರುತ್ತಿದೆ. ನಾನು ಬ್ರಾಹ್ಮಣ ಕುಲದಲ್ಲಿ ಜನಿಸಿದವನಾದರೂ ಮಹಾಕೋಪಿಷ್ಠನಾಗಿರುವೆನು. ನೀನಾದರೂ ವಿಪ್ರವರ್ಯನನ್ನು ಆದರದಿಂದ ನೋಡುತ್ತಾ ಸಹನೆಯನ್ನು ತೋರ್ಪಡಿಸುವೆಯಲ್ಲವೇ? ಆದ್ದರಿಂದಲೇ ಭೃಗು ಮಹಾಮುನಿಯು ನಿನ್ನ ವಕ್ಷಸ್ಥಳವನ್ನು ಬಡಿದರೂ ಕರುಣೆಯನ್ನು ತೋರಿಸಿದೆ. ಈಗಲೂ ನಿನ್ನ ವಕ್ಷಸ್ಥಳದಲ್ಲಿ ಆತನ ಕಾಲಿನ ಗುರುತು ಇದ್ದೇ ಇದೆಯಲ್ಲವೇ? ಅಂದು ಆತನನ್ನು ರಕ್ಷಿಸಿದಂತೆಯೇ ನಿನ್ನ ಭಕ್ತನಾದ ಅಂಬರೀಷನನ್ನು ನನ್ನ ಎಡಗಾಲಿನಿಂದ ಒದೆದು ಶಪಿಸಿದ ನನ್ನನ್ನು ಕಾಪಾಡು ದೇವಾದಿದೇವ. ನಿನ್ನನ್ನು ಬಿಟ್ಟು ಈ ಚಕ್ರಾಯುಧದ ಜ್ವಾಲೆಯಿಂದ ನನ್ನನ್ನು ಅನ್ಯರು ಯಾರೂ ರಕ್ಷಿಸಲಾರರು. ಆದುದರಿಂದ ಜಗನ್ನಿವಾಸ, ಕಾಪಾಡು ಎಂದು ದೂರ್ವಾಸನು ಆರ್ತನಾದವನ್ನು ಮಾಡಿದನು. ಹೀಗೆ ಎಷ್ಟು ಬೇಡಿಕೊಂಡರೂ ಶ್ರೀಮನ್ನಾರಾಯಣನು ಮೌನದಿಂದಿರಲು ಆತನ ಪಾದಗಳ ಮೇಲೆ ಸಾಷ್ಟಾಂಗ ದಂಡ ಪ್ರಣಾಮಗಳನ್ನಾಚರಿಸಿ, ಎಲೈ ಭಕ್ತಪಾಲಕ, ನನ್ನನ್ನು ರಕ್ಷಿಸು ಎಂದು ಪರಿಪರಿ ವಿಧದಿಂದ ಬೇಡಿಕೊಂಡನು. ಈ ವಿಧವಾಗಿ ದೂರ್ವಾಸನು ತಾನು ಮಾಡಿದ ಕಾರ್ಯಕ್ಕೆ ಪಶ್ಚಾತ್ತಾಪವನ್ನು ಹೊಂದಿ ತನ್ನನ್ನು ರಕ್ಷಿಸೆಂದು ಪ್ರಾರ್ಥಿಸುತ್ತಿರಲು ಶ್ರೀಹರಿಯು ಮಂದಸ್ಮಿತವದನನಾಗಿ, ಎಲೈ ದೂರ್ವಾಸನೇ, ನೀನು ಹೇಳಿದಂತೆ ನಾನು ಬ್ರಾಹ್ಮಣ ಪ್ರಿಯನೇ ಅಲ್ಲದೆ ನಿನ್ನಂಥ ತಪೋಧನರು ನನಗೆ ಅತ್ಯಂತ ಪ್ರಿಯತಮರು. ನೀನು ರುದ್ರಾಂಶದಿಂದ ಜನಿಸಿದವನು. ಅಗ್ನಿಹೋತ್ರಿಯಾದ ನಿನ್ನನ್ನು ನೋಡಿದವರು ಈ ಮೂರು ಲೋಕಗಳಲ್ಲಿಯೂ ಭಯಭ್ರಾಂತರಾಗಿ ಗಡಗಡನೆ ನಡುಗುವರು. ನೀನು ಪ್ರಕೃತಿ ವಿರುದ್ಧವಾದ ಕೋಪವನ್ನು ಎಂದಿಗೂ ತೋರುವುದಿಲ್ಲ. ನಾನಾದರೂ ಮನೋವಾಕ್ಕಾಯ ಕರ್ಮಗಳಿಂದ ಭೂಸುರರಾರಿಗೂ ಕಿಂಚಿತ್ತಾದರೂ ಹಾನಿ ತಟ್ಟದಂತೆ ನೋಡಿಕೊಳ್ಳುವೆನೆಂದು ನೀನು ತಿಳಿದಿರುವೆ. ಪ್ರತಿ ಯುಗದಲ್ಲಿಯೂ ಗೋವುಗಳನ್ನು, ದೇವತೆಗಳನ್ನು, ಬ್ರಾಹ್ಮಣನನ್ನು ರಕ್ಷಿಸುವುದಕ್ಕೂ ಅವರಿಗೆ ಸಂಭವಿಸುವ ದುಃಖ ನಿವಾರಣೆಗಾಗಿಯೂ ನಾನು ಜನ್ಮವೆತ್ತಿ ಶಿಷ್ಟರಕ್ಷಣ ದುಷ್ಟಶಿಕ್ಷಣ ಕಾರ್ಯವನ್ನು ನಡೆಸುತ್ತಿರುವೆನು. ಅಂಬರೀಷನು ನನ್ನ ಭಕ್ತನು. ಆತನು ಲೋಕದ ಎಲ್ಲ ಪ್ರಾಣಿಗಳನ್ನು ನನ್ನಂತೆಯೇ ನೋಡುತ್ತಿರುವವನು. ಆತನು ತ್ರಿಕರಣ ಶುದ್ಧಿಯುಳ್ಳವನು, ಶತ್ರುಗಳಿಗಾದರೂ ಹಾನಿಯುಂಟು ಮಾಡನು. ಅಂಥವನನ್ನು ನೀನು ನಿಷ್ಕಾರಣವಾಗಿ ಒದೆದು ದೂಷಿಸಿ ಶಪಿಸಿದೆ. ಆತನ ಹರಿವಾಸರದಂದು ಆ ಧರ್ಮವನ್ನು ಬಿಡಕೂಡದು. ಬಿಟ್ಟವರು ಮಹಾಪಾತಕರಾಗುವರು. ಆದುದರಿಂದ ಆತನು ದ್ವಾದಶಿ ಗಳಿಗೆಗಳು ಮುಗಿಯುವುದರೊಳಗಾಗಿ ಜಲಪಾನವನ್ನು ಮಾಡಿದನು. ಅತಿಥಿಯಾದ ನಿನ್ನನ್ನು ಆದರಿಸಬೇಕೆಂಬ ಇಚ್ಛೆಯಿಂದಲೇ ಆತನು ಭೋಜನವನ್ನು ಮಾಡಲಿಲ್ಲ. ಇಂಥ ಸೂಕ್ಷ್ಮ ಧರ್ಮಗಳನ್ನು ಅರಿತಿದ್ದ ರಾಜನನ್ನು ಮೊದಲು ಶಪಿಸಿ ನಂತರ ಆತನಿಗೆ ಹಾನಿಯಾಗದಂತೆ ನಿನ್ನ ಮೇಲೆರಗಲು ನನ್ನ ಚಕ್ರವನ್ನು ಕಳುಹಿಸಿದೆನು. ನೀನು ಅಂಬರೀಷನ ಮನೆಯ ಆತಿಥ್ಯವನ್ನು ಸ್ವೀಕರಿಸದೆ ಇದ್ದುದರಿಂದ ಆತನು ಅತ್ಯಂತ ಖಿನ್ನನಾಗಿದ್ದಾನೆ. ಆದ್ದರಿಂದ ಆತನಲ್ಲಿ ತನಗಿರುವ ಮನಸ್ತಾಪವನ್ನು ತ್ಯಜಿಸಿ ಆತನ ಅನುಗ್ರಹಕ್ಕೆ ಪಾತ್ರನಾಗು. ಆತನಿಗೆ ಕೊಟ್ಟ ಆ ಶಾಪ ವಿಮುಕ್ತಿಗಾಗಿ ನೀನು ವಿಚಾರಪರನಾಗಬೇಕಾದುದಿಲ್ಲ. ನಾನು ಆ ಹತ್ತು ಜನ್ಮವನ್ನೆತ್ತಿ ಲೋಕೋಪಕಾರಾರ್ಥವಾಗಿ ಉಪಯೋಗಿಸಿಕೊಳ್ಳುತ್ತೇನೆ. ಅದನ್ನೇ ನನ್ನ ದಶಾವತಾರ ಎಂದೆನ್ನುವರು. ಅವನ್ನು ಕುರಿತು ವಿವರವಾಗಿ ನಿನಗೆ ಹೇಳುತ್ತೇನೆ, ಸಾವಧಾನ ಚಿತ್ತದಿಂದ ಆಲಿಸುವವನಾಗು. ನಿನ್ನ ಶಾಪವಚನದಲ್ಲಿ ಮೊದಲನೆಯದು ಮತ್ಸ್ಯ ಜನ್ಮವು. ನಾನು ಈ ಜನ್ಮದಲ್ಲಿ ಶಂಖ ಎಂಬ ರಾಕ್ಷಸನನ್ನು ಸಂಹಾರ ಮಾಡಲು ನಿಶ್ಚಯಿಸಿರುತ್ತೇನೆ ಎಂದನು. ಎರಡನೆಯದು ಕೂರ್ಮಾವತಾರವು. ಕೆಲ ಕಾಲಾನಂತರ ದೇವತೆಗಳು ರಾಕ್ಷಸರು ಕ್ಷೀರಸಾಗರವನ್ನು ಮಥಿಸುವುದಕ್ಕಾಗಿ ಮಂದರ ಪರ್ವತವನ್ನು ಕಡಿಯುತ್ತಿರಲು ಪರ್ವತವು ಮುಳುಗದಂತೆ ನನ್ನ ಬೆನ್ನನ್ನು ಕೂರ್ಮರೂಪದಿಂದ ಆನಿಸುತ್ತೇನೆ. ಮೂರನೆಯದು ವರಾಹ ಜನ್ಮವು. ಹಿರಣ್ಯಾಕ್ಷನು ಭೂಮಿಯನ್ನು ಚಾಪೆಯಂತೆ ಮಡಚಿ ಸುತ್ತಬೇಕೆಂದು ಯತ್ನಿಸಲು ಅವನನ್ನು ತಡೆದು ಸಂಹಾರ ಮಾಡಿ ಭೂಮಿಯನ್ನುದ್ಧರಿಸುವೆನು. ನನ್ನ ಭಕ್ತನಾದ ಪ್ರಹ್ಲಾದನನ್ನು ಕಾಪಾಡಿ ಹಿರಣ್ಯಕಶಿಪುವನ್ನು ನಾರಸಿಂಹ ರೂಪದಿಂದ ಸಂಹರಿಸುವೆನು. ಇದೇ ನನ್ನ ನಾಲ್ಕನೆಯ ಜನ್ಮವು. ಬಲಿಚಕ್ರವರ್ತಿಯು ಸ್ವರ್ಗಾಧಿಪತಿಯಾದ ಇಂದ್ರನನ್ನು ಸ್ವರ್ಗಲೋಕದಿಂದ ಓಡಿಸಿರಲು ವಾಮನ ರೂಪದಿಂದ ಹುಟ್ಟಿ ಬಲಿಚಕ್ರವರ್ತಿಯಿಂದ ಮೂರಡಿ ಭೂಮಿಯನ್ನು ದಾನವಾಗಿ ಪಡೆದು ನಂತರ ಆತನನ್ನು ಹತಮಾಡಿ ಮನೆಗೆ ಅತಿಥಿಯಾಗಿ ಬಂದ ನೀನು ವೇಳೆಗೆ ಸರಿಯಾಗಿ ಬರಲಿಲ್ಲ. ದ್ವಾದಶಿ ಗಳಿಗೆಯೊಳಗಾಗಿ ಭುಂಜಿಸದ ವ್ರತವು ಫಲಶೂನ್ಯವಾಗಿ ನನಗೆ ವಿರೋಧಿಯಾಗುವನು. ದ್ವಾದಶಿ ಗಳಿಗೆಯೊಳಗಾಗಿ ನೀನು ಬರದಿದ್ದಲ್ಲಿ ಭುಂಜಿಸಬಹುದೆಂದು ನೀನು ಹೇಳಲೂ ಇಲ್ಲ. ನಿನಗಾಗಿ ಆತನು ಬಹಳ ಹೊತ್ತು ನಿರೀಕ್ಷಿಸಿ ವ್ರತಭಂಗವಾಗದಂತೆ ದ್ವಾದಶಿ ಗಳಿಗೆಗಳು ಮುಗಿಯುವುದರೊಳಗಾಗಿ ಜಲಪಾನವನ್ನು ಮಾತ್ರ ಮಾಡಿದನು. ಇದರಿಂದ ತಾನು ನಿನ್ನಲ್ಲಿ ಯಾವ ಅಪರಾಧವನ್ನೂ ಮಾಡಿದಂತಾಗಲಿಲ್ಲ. ನಿಷಿದ್ಧ ದಿನಗಳಲ್ಲಿ ಕೂಡ ಪಿಪಾಸ ನಿವೃತ್ತಿಗಾಗಿ ಜಲಪಾನ ಮಾಡುವುದು ಧರ್ಮವಲ್ಲವೇ? ಆತನು ಜಲಪಾನವನ್ನು ಮಾಡುವಾಗ ವ್ರತಭಂಗವಾಗುವುದೆಂದು ಭಾವಿಸಿಯೇ ಇದ್ದನು. ಆದರೂ ನಿನ್ನನ್ನು ಅವಮಾನಿಸಬೇಕೆಂಬ ಉದ್ದೇಶಲೇಶವೂ ಅವನಿಗಿರಲಿಲ್ಲ. ಶಾಸ್ತ್ರವಿರುದ್ಧವಾದ ಕಾರ್ಯವನ್ನು ಆತನು ಮಾಡಿಲ್ಲ. ನೀನು ಕೋಪೋದ್ದೀಪಿತ ಮಾನಸನಾಗುವುದಕ್ಕೆ ಮುಂಚೆಯೇ ನಿನ್ನನ್ನು ವಿಧವಿಧವಾಗಿ ಬೇಡಿಕೊಂಡು ಶಾಂತಿಯನ್ನುಂಟು ಮಾಡಲು ಪ್ರಯತ್ನಿಸಿದನು. ನಂತರ ನಿನಗೆ ಶರಣಾಗತನಾದನು. ಅಲ್ಲಿಗೂ ನೀನು ಶಾಂತಚಿತ್ತನಾಗದೆ ಹೋದುದರಿಂದ ಆತನು ನನ್ನನ್ನು ರಕ್ಷಿಸೆಂದು ಪ್ರಾರ್ಥಿಸುತ್ತಾ ಮೈಮರೆತು ಆಗ ನಾನು ಆತನ ಗರ್ಭಕುಹರವನ್ನು ಪ್ರವೇಶಿಸಿ ನೀನು ಕೊಟ್ಟ ಶಾಪವನ್ನು ಅನುಭವಿಸುವೆನು ಎಂದನು. ಅಷ್ಟರಿಂದ ನೀನು ಶಾಂತಚಿತ್ತನಾಗದೆ ಇನ್ನೂ ಹೆಚ್ಚಾಗಿ ಆತನಿಗೆ ಹಾನಿಯನ್ನುಂಟು ಮಾಡಲು ಯತ್ನಿಸುತ್ತಿದ್ದೆ. ಆದ್ದರಿಂದ ನನ್ನ ಭಕ್ತನಾದ ಅಂಬರೀಷನ ಪ್ರಾಣವನ್ನು ಉಳಿಸಿ ರಕ್ಷಿಸಲು ನಿನ್ನ ಮೇಲೆ ನನ್ನ ಚಕ್ರಾಯುಧವನ್ನು ಪ್ರಯೋಗಿಸಿದೆನು. ಅದನ್ನು ಎದುರಿಸಲು ಯಾರಿಗೂ ಸಾಧ್ಯವಿಲ್ಲ. ಆದ್ದರಿಂದಲೇ ಅದು ನಿನ್ನ ಬೆನ್ನಟ್ಟಿ ಬರುತ್ತಿದೆ. ನೀನು ಸದ್ಬ್ರಾಹ್ಮಣನು, ತಪೋನಿಧಿಯಾಗಿಯೂ ಇರುವೆ. ನೀನು ನನ್ನ ಭಕ್ತನೇ. ಆದ್ದರಿಂದ ನಿನ್ನ ಮಾತು ಅನೃತವಾಗದಂತೆಯೂ ನನ್ನ ಭಕ್ತನನ್ನು ಕಾಪಾಡುವುದಕ್ಕೂ ನಿನ್ನ ಮೇಲೆ ಈ ಚಕ್ರಾಯುಧವನ್ನು ಪ್ರಯೋಗಿಸಬೇಕಾಯಿತು. ಬ್ರಹ್ಮ, ಕ್ಷತ್ರಿಯ, ವೈಶ್ಯ, ಶೂದ್ರರೆಂಬ ನಾಲ್ಕು ವರ್ಣದವರಿಗೆ ಒಂದೇ ವಿಧವಾದ ಧರ್ಮವಿಲ್ಲ. ಧರ್ಮವು ಅವರವರ ಕುಲಕ್ಕನುಗುಣವಾಗಿಯೂ ವಯಸ್ಸಿಗೆ ಅನುಗುಣವಾಗಿಯೂ ಅವಸ್ಥೆಗೆ ಅನುಗುಣವಾಗಿಯೂ ಇರುವುದೇ ಅಲ್ಲದೆ ಬೇರೆ ಬೇರೆಯಾಗಿದೆ. ಸ್ವರ್ಗಾಧಿಪತ್ಯವನ್ನು ಇಂದ್ರನಿಗೆ ಕೊಡಿಸುವುದೇ ನನ್ನ ಐದನೆಯ ಅವತಾರವು. ಆರನೆಯ ಜನ್ಮದಲ್ಲಿ ಬ್ರಾಹ್ಮಣ ಕುಲದಲ್ಲಿ ಜನಿಸಿ ಪರಶುರಾಮನೆಂಬ ಹೆಸರಿನಿಂದ ಭೂಭಾರವನ್ನು ತಗ್ಗಿಸಲು ಕ್ಷತ್ರಿಯರನ್ನೆಲ್ಲ ಸಂಹರಿಸಿ ಕ್ರೂರ ಕಾರ್ಯಾಚರಣೆಯನ್ನು ನಡೆಸುವೆನು. ಏಳನೆಯ ಜನ್ಮದಲ್ಲಿ ರಘುವಂಶದಲ್ಲಿ ರಾಮನೆಂಬ ಹೆಸರಿನಿಂದ ಹುಟ್ಟಿ ಲೋಕಕ್ಕೆಲ್ಲ ಕ್ಷೇಮವನ್ನುಂಟು ಮಾಡಲು ಲೋಕಕಂಟಕನಾದ ರಾವಣನನ್ನು ಸಂಹರಿಸಿ ಮಾಯಾ ಮಾನವ ಶರೀರಿಯಾಗುವೆನು. ಎಂಟನೆಯ ಜನ್ಮದಲ್ಲಿ ಯದುವಂಶದ ದೇವಕೀ ದೇವಿಯ ಗರ್ಭದಲ್ಲಿ ಜನಿಸಿ ಶ್ರೀಕೃಷ್ಣನೆಂಬ ಹೆಸರಿನಿಂದ ಕರೆಯಲ್ಪಟ್ಟು ಗೋಪಿಕಾಲೋಲನಾಗಿ ಜ್ಞಾನವಂತರಲ್ಲಿ ಅಗ್ರಗಣ್ಯನೆನಿಸಿ ಹೆಸರುವಾಸಿಯಾಗುವೆನು. ಕಲಿಯುಗದಲ್ಲಿ ದಿತಿಗೆ ಪುತ್ರನಾಗಿ ಜನಿಸಿ ಬುದ್ಧನೆಂಬ ಹೆಸರಿನಿಂದ ಪ್ರಸಿದ್ಧನಾಗಿ ಪಾಪಕಾರ್ಯಗಳಲ್ಲಿ ಆಸಕ್ತಿಯುಳ್ಳ ದುರ್ಮಾರ್ಗಿಗಳಿಗೆ ಪಾಪಧರ್ಮಗಳನ್ನು ಉಪದೇಶಿಸುವಂತಾಗುವೆನು. ಕಲಿಯುಗಾಂತ್ಯದಲ್ಲಿ ವಿಷ್ಣುಯಶಸ್ಕನೆಂಬ ಭೂಸುರೋತ್ತಮನಿಗೆ ಪುತ್ರನಾಗಿ ಜನಿಸಿ ಕಲಿಯೆಂಬ ಹೆಸರಿನಿಂದ ಅಶ್ವಾರೂಢನಾಗಿ ತಿರುಗುತ್ತಾ ಬ್ರಹ್ಮದ್ವೇಷಿಗಳನ್ನು ಸಂಹರಿಸುವೆನು. ಈ ವಿಧವಾಗಿ ನೀನು ಅಂಬರೀಷನಿಗೆ ಶಾಪರೂಪದಲ್ಲಿ ಹೇಳಿದ ಹತ್ತು ಜನ್ಮಗಳನ್ನು ಮೇಲೆ ವಿವರಿಸಿದ ರೀತಿಯಲ್ಲಿ ಮತ್ಸ್ಯ ಕೂರ್ಮಾದ್ಯವತಾರಗಳನ್ನು ನಾನು ಎತ್ತುವೆನು. ಈ ದಶಾವತಾರಗಳನ್ನು ಪಠಿಸಿದರೂ ಕೇಳಿದರೂ ಸ್ಮರಿಸಿದರೂ ಸರ್ವ ಪಾಪಗಳು ಕ್ಷಣಮಾತ್ರದಲ್ಲಿ ನಶಿಸುವವು. ಸ್ಕಾಂದ ಪುರಾಣಾಂತರ್ಗತ ಕಾರ್ತೀಕ ಪುರಾಣದಲ್ಲಿ ದೂರ್ವಾಸನು ಶ್ರೀಹರಿಯಲ್ಲಿ ಶರಣು ಹೊಂದುವುದು ಇಪ್ಪತ್ತಾರನೆಯ ಅಧ್ಯಾಯವು ಸಂಪೂರ್ಣವಾದುದು. ಓಂ ಶಾಂತಿ ಶಾಂತಿ ಶಾಂತಿ.